ನಮ್ಮ ಕಾನೂನಲ್ಲಿ ಮೊದಲೆಲ್ಲ ಆ ಥರ ಇರಲಿಲ್ಲ. ಸಮಾನ ಕಾನೂನು, ತಂದೆ ತ- ತಂದೆಗಳ ಆಸ್ತಿಯನ್ನು ಹೆಣ್ಮಕ್ಳಿಗೂ ಬರಬೇಕು, ಗಂಡ್ಮಕ್ಳಿಗೂ ಬರಬೇಕು ಅಂತ ಈ ಕಾನೂನು ತಂದ ಮೇಲೆ ಬಹಳ ಒಡಕು ಜಾಸ್ತಿ ಆಗಿದೆ. ನನ್ನ ದೇಶ ಒಡೆಯೋ ಮನಸ್ಸಲ್ಲ. ಅವ್ರು ಏನು ಕೊಡ್ತಾರೋ ಇಸ್ಕೊಂಡು ತಂಗಿ ಬರಲಿ, ಅಣ್ಣ ಅಕ್ಕ ಬರಲಿ ಅಂತ ಕಾಯ್ತಾ ಇದ್ದಂಥ ಕುಟುಂಬ, ಮಗಳು ಬರಲಿ ಅಂತ ಕಾಯ್ತಾ ಇದ್ದ ಕುಟುಂಬ ಈಗ ಸೈನ್ ಹಾಕ್ಬೇಕು ಆಸ್ತಿ ತಗೋಬೇಕಾದ್ರೆ ಅಂತ ಆಗಿದ್ಮೇಲೆ ಅವ್ರ ಕೋರ್ಟಲ್ಲಿ ಅವರೇ ಫೈಟ್ ಮಾಡೋ ಥರ ಆಗಿ ಮನೆಗೆ ಹೋಗೋಕ್ಕಾಗಲ್ಲ, ಅವ್ರ ಮಡ್ಲಕ್ಕಿ ಕೊಡೋಕ್ಕಾಗಲ್ಲ. ಈ ಸಂಗತಿಗಳನ್ನ ನೋಡ್ತಿದ್ರೆ ಎಲ್ಲಿ ಹೋಗ್ತಾ ಇದೀವಿ ನಾವೆಲ್ಲ ಅಂತ ಅನಿಸ್ತಾ ಇದೆ. ಬಹಳ ಕಲಿಗಾಲ ನೋಡಿದ್ರೆ ತುಂಬಾ ಲಕ್ಷ ವರ್ಷಗಳಿದೆ, ಆದ್ರೆ ನಾವೆಲ್ಲ ಈಗಲೇ ಅದನ್ನ ಕಾಣ್ತಾ ಇದೀವಿ ಅನ್ನೋ ಅಂತ ಅನಿಸ್ತಿದೆ. ಬಹುಶಃ ಅದರಿಂದ ವಂಚಿತರಾಗಿರೋರು ಬಹಳ ಜನ ಇದ್ದಾರೆ. ನಾನು ಇಷ್ಟೇ ಹೇಳೋದು, ಏನ್ ಕಳ್ಕೊಂಡ್ರು ಪ್ರೀತಿ ಕಳ್ಕೊಬೇಡಿ, ಸಂಬಂಧ ಕಳ್ಕೊಬೇಡಿ. ಸಂಬಂಧಕ್ಕಿಂತ ಅಮೂಲ್ಯವಾದದ್ದು ಬೇರೆ ಯಾವುದೂ ಇಲ್ಲ. ಆಮೇಲೆ ಆಸ್ತಿನೂ ಬಿಟ್ಟು ಹೋಗ್ತೀವಿ, ಸಂಪತ್ತು ಬಿಟ್ಟು ಹೋಗ್ತೀವಿ, ಯಾರು ಕಟ್ಕೊಂಡು ಹೋಗೋದಿಲ್ಲ. ಬದುಕಿರೋಷ್ಟು ದಿನ ಸಂಬಂಧ ಕಟ್ಕೊಂಡು ಹೋಗ್ಬೋದು. ಸಂಬಂಧವನ್ನ ಅಳಿಸ್ಕೋಬೇಡಿ, ಸಂಬಂಧವನ್ನ ಕಳ್ಕೋಬೇಡಿ, ಸಂಬಂಧ ಉಳಿಸ್ಕೊಳ್ಳಿ ಅಂತ ಈ ಮಾತು ಹೇಳ್ತಾ, ನಮ್ಮಲ್ಲಿ ಹೆಣ್ಮಕ್ಳಿಗೆ ಬಹಳಷ್ಟು ಜನರಿಗೆ ಆ, ತನ್ನ ಗಂಡನ ಕಳ್ಕೊಂಡ್ಮೇಲೆ ಬಹಳ ನೋವಲ್ಲಿ ಇರ್ತಾರೆ. ತವರು ಮನೆಯಿಂದ ಆಗಲಿ ಮತ್ತೊಂದಾಗ್ಲಿ ಕೆಲವು ಕೊಡ್ಬೋದು, ಗೊತ್ತಿಲ್ಲ. ಆದರೆ ಶ್ರೀಮಠ ಅವ್ರನ್ನ ಯಾವತ್ತೂ ಕೇವಲವಾಗಿ ಕಾಣಬಾರ್ದು. ನಮ್ಮ ಹೆಣ್ಮಕ್ಳು ಯಾವಾಗಲೂ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ ಇದನ್ನೆಲ್ಲ ಹುಟ್ಟಬೇಕಾದ್ರೆ ತಗೊಂಡ್ಬಂದಿದ್ದಾರೆ. ಅವ್ರಿಗೆ ಕೊಡ್ಲಿಕ್ಕೆ ಕೊಡಕ್ಕಾಗಲ್ಲ ಅನ್ನೋದಕ್ಕೆ ಯಾರು? ಅವ್ರಿಗೆ ಯಾವಾಗಲೂ ಸಾಯೋವರೆಗೂ ರೈಟ್ಸ್ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ಮಕ್ಕಳು ಹೆಣ್ಮಕ್ಳಿಗೂ ಮತ್ತು ಎಲ್ಲ ಹೆಣ್ಮಕ್ಳು ಅಂತ ಪರಿಗಣಿಸ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಸಹಿಸಿ ನಾವು ಮಡ್ಲಕ್ಕಿಯನ್ನು ಕೊಡುವಂಥದ್ದು. ಅವರಿಗೆ ನಮ್ಮ ವರ್ಷಕ್ಕೊಮ್ಮೆ ನಮ್ಮ ಮಠ, ನಮ್ಮ ಆಶ್ರಮ, ತವರು ಆಶ್ರಮ ಥರ ಅವರಿಗೆ ಪ್ರಸಾದ ಮಾಡಿಸಿ ಅವರಿಗೆ ಸೀರೆ ಮತ್ತು ಅರಿಶಿಣ, ಕುಂಕುಮ, ಬಳೆ ಮತ್ತು ಫಲ, ತಾಂಬೂಲ, ದಕ್ಷಿಣೆಯನ್ನು ಕೊಟ್ಟು ರಾಷ್ಟ್ರಾಶೀರ್ವಾದ ಮಾಡಿ ಕಳಿಸ್ಕೊಡ್ತೀವಿ. ಅದೊಂದು ಖುಷಿ ಇದೆ ನಮಗೆ. ಈಗ ನಮ್ಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದೀವಿ. ವರ್ಷ ವರ್ಷ ಜಾಸ್ತಿ ಮಾಡ್ಕೊಂಡು ಹೋಗ್ತೀವಿ. ಹೆಣ್ಮಕ್ಳಿಗೆ ಮಡ್ಲಕ್ಕಿ ಅಂದ್ರೆ ಬೇರೆ ಕಡೆ ತಗೊಳ್ಳೋದಕ್ಕೂ ಇಲ್ಲಿ ತಗೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಸಾಕ್ಷಾತ್ ದುರ್ಗಿ ಅನುಗ್ರಹ ಆಗಿದಂತ, ಆ ಪೂಜೆ ಮಾಡಿದಂತ, ಜೊತೆಗೆ ಗುರುಗಳು ಆಶೀರ್ವಾದ ಮಾಡಿದಂಥದ್ದು ಈ ನದಿ ತೀರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ಈ ಮಡ್ಲಕ್ಕಿನ ಯಾವ ಮಡ್ಲಕ್ಕಿಗೂ ಸಾಟಿ ಮಾಡೋಕ್ಕಾಗೋದಿಲ್ಲ. ಒಂದು ಪವಿತ್ರವಾದ ಮಡ್ಲಕ್ಕಿ ಇದು. ಪವಿತ್ರವಾಗಿ ತಗೊಂಡ್ರೆ ಪವಿತ್ರವಾಗಿ ನಿಮ್ಮ ಶಾಂತಿ, ನೆಮ್ಮದಿ, ಸಮಾಧಾನ, ತೃಪ್ತಿ, ಸಮಾಧಾನ, ಆರೋಗ್ಯ ನಿಮಗೆ ತೃಪ್ತಿ ಆಗ್ತದೆ, ಆ, ಸಿಗ್ತದೆ ಅನ್ನೋ ಮಾತನ್ನು ಹೇಳಿ ಬಯಸ್ತೇನೆ.
ಇದು ರೈಟ್ ನ್ಯೂಸ್.